ನಮಸ್ತೆ ಸ್ನೇಹಿತರೆ, ಮನುಷ್ಯ ನಿರ್ಮಿಸಿದ ಅದೆಷ್ಟೋ ಅದ್ಭುತ ವಿಷಯಗಳು ಈಗಲೂ ಕೂಡ ನಮ್ಮ ಕಣ್ಮುಂದೆ ಇವೆ. ಎಕ್ಸಾಂಪಲ್ಗೆ ಭಾರತದ ದೇವಸ್ಥಾನಗಳು, ದುಬೈನ ಬುರ್ಜ್ ಖಲೀಫಾ, ಚೀನಾದ ಮಹಾಗೋಡೆ, ಈಜಿಪ್ಟ್ನ ಪಿರಾಮಿಡ್. ಸೊ ಹೀಗೆ ಮಾನವರು ನಿರ್ಮಿಸಿದ ಒಂದು ಶ್ರೇಷ್ಠ ವಸ್ತುವಿನ ಬಗ್ಗೆ ಇವತ್ತಿನ ಈ video. Voyager one space craft ಇದು ಸೌರಮಂಡಲವನ್ನು ದಾಟಿ ಮುಂದೆ ಸಾಗ್ತಿರುವ ಒಂದು ಗಗನನೌಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಇದು ಭೂಮಿಯಿಂದ ಸುಮಾರು ಇಪ್ಪತ್ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಕಿಲೋಮೀಟರ್ನಷ್ಟು ದೂರ ಇದೆ. ಅಂದರೆ ಒಂದೂರ ಅರವತ್ನಾಲ್ಕು ಆಸ್ಟ್ರೋನಾಮಿಕಲ್ ಯೂನಿಟ್ಸ್. ಒಂದು ಆಸ್ಟ್ರೋನಾಮಿಕಲ್ ಯೂನಿಟ್ ಅಂದರೆ ಸೂರ್ಯ ಮತ್ತು ಭೂಮಿಯ ನಡುವಿನ ದೂರ. ಹಾಗೂ ಈ ಸ್ಪೇಸ್ ಕ್ರಾಫ್ಟ್ ಈಗಲೂ ಕೂಡ ಪ್ರತಿ ಸೆಕೆಂಡ್ಗೆ ಹದಿನೇಳು ಕಿಲೋಮೀಟರ್ನಷ್ಟು ಮುಂದೆ ಸಾಗ್ತಿದೆ. ಈ Voyager one ಸ್ಪೇಸ್ ಕ್ರಾಫ್ಟನ್ನು ಸೆಪ್ಟೆಂಬರ್ ಐದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ನಾಸಾ ಆಗಸಕ್ಕೆ ಉಡಾವಣೆಯನ್ನ ಮಾಡಿತ್ತು. ಒಂದು ವೇಳೆ ಈ ಗಗನ ನೌಕೆ ಯಾವುದಾದ್ರೂ ಏಲಿಯನ್ ಕೈಗೆ ಸಿಗಬಹುದು ಅಂತ ಇದರಲ್ಲಿ ಒಂದು ಗೋಲ್ಡನ್ ಪ್ಲೇಟ್ನ ಅಳವಡಿಸಿದ್ದಾರೆ. ಈ ಗೋಲ್ಡನ್ ಪ್ಲೇಟ್ನ ವಿಶೇಷತೆ ಏನಂದ್ರೆ ಇದರಲ್ಲಿ ವಿವಿಧ ದೇಶಗಳ ಸಂಸ್ಕೃತಿ ಮತ್ತು ಸಂಗೀತಗಳನ್ನ ಅಳವಡಿಸಿದ್ದಾರೆ, ಅಂದ್ರೆ ಅಪ್ಲೋಡ್ ಮಾಡಿದ್ದಾರೆ. ಹೆಮ್ಮೆಯ ವಿಷಯ ಏನು ಅಂದ್ರೆ ಇದರಲ್ಲಿ ನಮ್ಮ ಕನ್ನಡ ಭಾಷೆಯೂ ಕೂಡ ಇದೆ. ಕನ್ನಡ ಭಾಷೆಯಲ್ಲಿ ಏನು ಸಂದೇಶ ಇದೆ ಅಂತಂದ್ರೆ, ನಮಸ್ತೆ ಕನ್ನಡಿಗರ ಪರವಾಗಿ ಶುಭಾಶಯಗಳು ಅಂತ ಮೆಸೇಜ್ ಇದೆ. ಇದಲ್ಲದೆ ಭಾರತದ ಪಂಜಾಬಿ, ಬೆಂಗಾಳಿ, ಉರ್ದು, ಹಿಂದಿ, ಗುಜರಾತಿ, ಮರಾಠಿ, ತೆಲುಗು, ರಾಜಸ್ಥಾನಿ ಈ ಎಲ್ಲ ಭಾಷೆಗಳಲ್ಲೂ ಕೂಡ ಗ್ರೀಟಿಂಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ನೀವು ಕೂಡ ಈ ಗ್ರೀಟಿಂಗ್ಸ್ಗಳನ್ನು ಗೂಗಲ್ ಪ್ಲೇಸ್ಟೋರ್ನಲ್ಲಿ ಸೌಂಡ್ ಕ್ಲೌಡ್ ಎನ್ನುವ ಆ್ಯಪ್ನ ಡೌನ್ಲೋಡ್ ಮಾಡಿ ಕೇಳ್ಬೋದು. ಈ ಸ್ಪೇಸ್ ಕ್ರಾಫ್ಟ್ ಭೂಮಿಯಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಕಿಲೋಮೀಟರ್ ದೂರ ಇದ್ದರೂ ಹೇಗೆ ವರ್ಕ್ ಮಾಡ್ತದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಸ್ಪೇಸ್ ಕ್ರಾಫ್ಟ್ನಲ್ಲಿ radio isotope thermo electric generator ಅಂದರೆ ಆರ್ ಟಿ ಜಿ ಎಂಬುವ ಒಂದು ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ. ಇದು plutonium two thirty eight radio isotope ಡಿಕೆಯಿಂದ ಉಂಟಾಗುವ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಹಾಗೆ ಆ ಶಕ್ತಿಯನ್ನು ಉಪಯೋಗಿಸಿಕೊಂಡು ಈ ಗಗನ ನೌಕೆ ಈಗಲೂ ಕೂಡ ಮುಂದೆ ಸಾಗ್ತಿದೆ. ಈ ಗಗನ ನೌಕೆ ಎಷ್ಟು ದೂರ ಇದೆ ಅಂತಂದ್ರೆ, ಭೂಮಿಯಿಂದ ಒಂದು ಏನಾದರೂ ಸಿಗ್ನಲನ್ನು ಈ ಗಗನ ನೌಕೆಗೆ ಕಳಿಸಿದರೆ ಗಗನ ನೌಕೆಯನ್ನು ತಲುಪೋಕೆ ಸುಮಾರು ಇಪ್ಪತ್ತೊಂದು ಗಂಟೆಗಳು ಬೇಕು. ಹಾಗೂ ಅದು ರೆಸ್ಪಾಂಡ್ ಮಾಡಿರುವ ಸಿಗ್ನಲ್ ಭೂಮಿಗೆ ತಲುಪಬೇಕಂದ್ರೂ ಕೂಡ ಇಪ್ಪತ್ತೊಂದು ಗಂಟೆಗಳು ಬೇಕು. ಮತ್ತು ಈ ಗಗನ ನೌಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌರಮಂಡಲ ಅಂದರೆ ಸೂರ್ಯನ ಒಂದು ಪರದಿಯನ್ನು ದಾಟಿ ಇಂಟರ್ಸ್ಟೆಲ್ಲಾರ್ ಸ್ಪೇಸ್ಗೆ ತನ್ನ ಪ್ರಯಾಣವನ್ನು ಮುಂದುವರಿಸಿದೆ. ಈ ಸ್ಪೇಸ್ ಕ್ರಾಫ್ಟ್ ಸದ್ಯ one point seven light years ದೂರ ಇರುವ A C seven nine three eight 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 ನಕ್ಷತ್ರದ ಕಡೆಗೆ ಮುಂದೆ ಸಾಗ್ತಿದೆ. ಪ್ರತಿ ಸೆಕೆಂಡ್ಗೆ ಹದಿನೇಳು ಕಿಲೋಮೀಟರ್ ನಂತೆ ಮುಂದೆ ಸಾಗ್ತಿರುವ ಈ ಗಗನನೌಕೆ ಆ ನಕ್ಷತ್ರವನ್ನು ತಲುಪಿದಾಗ ಭೂಮಿಯಲ್ಲಿ ಅವಾಗ ಅಂದಾಜು ಕ್ರಿಸ್ತ ಶಕ ನಲವತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡನೇ ವರ್ಷ ನಡೀತಾ ಇರುತ್ತೆ ಅಂತ ಸೈಂಟಿಸ್ಟ್ಗಳು ಅಂದಾಜಿಸಿದ್ದಾರೆ. ಸೊ ನೋಡಿದ್ರಲ್ಲ ನಮ್ಮ ಯೂನಿವರ್ಸ್ ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಇಂತಹದೇ ಒಂದು ಅಮೇಜಿಂಗ್ ಫ್ಯಾಕ್ಟ್ನ ಜೊತೆಗೆ ಮತ್ತೆ ಸಿಗುವ. Signing off from Info Vega.